ಸರ್ ನಮಸ್ತೆ.
ಹಾ, ನಮಸ್ತೆ ಹೇಳಿ.
ಸರ್, ಧರ್ಮಸ್ಥಳದಲ್ಲಿ ಎರಡನೇ ದಿನನೂ ಸಹ ದೂರುದಾರರನ್ನ ಆ ಒಂದು ಸ್ಪಾಟ್ಗೆ, ನೇತ್ರಾವತಿ ಸ್ನಾನಘಟ್ಟಕ್ಕೆ ಕರೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಇವತ್ತು ಏನೆಲ್ಲ ಬೆಳವಣಿಗೆಗಳಾಗ್ಬೋದು sir, as a police officer ನಿಮ್ಮ ಪ್ರಕಾರ ಅಲ್ಲಿ?
ಇದು ಒಳ್ಳೆ ಟೀಮನ್ನು ನೇಮಿಸಿದ್ದಾರೆ ಸರ್ಕಾರ, SIT team, ಒಳ್ಳೆ ಅಧಿಕಾರಿಗಳಿದ್ದಾರೆ.
ಸರ್.
ಅವರು ಎಲ್ಲ ಪ್ರಾಮಾಣಿಕತೆಯಿಂದ, ನಿಷ್ಪಕ್ಷಪಾತನದಿಂದ, ಟ್ರಾನ್ಸ್ಪರೆಂಟ್ ಆಗಿ, ಕಾನೂನುಬದ್ಧವಾಗಿ, ವೈಜ್ಞಾನಿಕವಾಗಿ, ತಾಂತ್ರಿಕವಾಗಿ ತನಿಖೆಯನ್ನ ಮಾಡ್ತಾರೆ. ಈಗ ಅದರಲ್ಲಿ ಏನು ಅನಾಮಿಕ ವ್ಯಕ್ತಿ ಇದ್ದಾನೆ, ಅವನು ಮುಂದಾಗಿ ತೋರಿಸಿ ಒಂದು 13-14 ಸ್ಥಳಗಳನ್ನ ಗುರುತಿಸಿದ್ದಾನೆ. ಅವನ್ನೆಲ್ಲ ರಾತ್ರಿ ಕಾದಿದ್ದಾರೆ. ಇವತ್ತು ಮತ್ತೆ ಹೋಗಿದ್ದಾರೆ ಅಲ್ಲಿ ಪಂಚನಾಮ ಮಾಡ್ಲಿಕ್ಕೆ. ಅದನ್ನ SDM ನೇತೃತ್ವದಲ್ಲಿ ಅದನ್ನ ಎಲ್ಲ ಡಿಗ್ ಮಾಡಿ ಒಳಗಡೆ ಏನು ಇರುವಂತ ಶವ ಅಂದ್ರೆ ಕರ್ಟನ್ ಇರ್ತದೆ, ಬಹಳ ವರ್ಷ ಆಯ್ತಲ್ಲ ಕರ್ಟನ್ನು, ಆಮೇಲೆ ಅದ್ರ ಡೆಡ್ ಬಾಡಿ ಮೇಲೆ ಏನಾದ್ರು ಮೆಟ್ಲು ಗಿಟ್ಲು ವಸ್ತುಗಳು, ರಿಂಗು, ವಾಚು, ಚೈನಾ, ಕಾಲು ಚೈನಾ, ಕಾಲುಂಗುರ ಅಥವಾ ಕಿವಿಯಲ್ಲಿ ನತ್ತು, ಮೂಗಿನ ನತ್ತು, ಕಿವಿಯಲ್ಲಿ ಓಲೆ, ಇಂಥ ಯಾವ ಸರಪರ ಏನಾದ್ರು ತಳಿತಾ ತಾಯ್ತಾ ಗೀತ ಏನಾದ್ರೂ ಮೆಟ್ಲು ಸಿಕ್ಕರೆ ಅದು ತನಿಖೆಗೆ ಅನುಕೂಲ ಆಗ್ತದೆ, ಅದು ಐಡೆಂಟಿಫೈ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಹಾಂ ಸರ್.
ಇದು ಒಟ್ಟಿನ ಮೇಲೆ ಅಲ್ಲಿ ಸಿಕ್ಕಂತ ಬೋನ್ಗಳನ್ನ FSL test ಮಾಡ್ತಾರೆ, DNA test ಮಾಡ್ತಾರೆ. DNAದಲ್ಲಿ ಅದು ಗಂಡು ಹೆಣ್ಣು ಅಥವಾ ಎಷ್ಟು ವಯಸ್ಸು, ಕಾರಣ ಏನು, ಫ್ರ್ಯಾಕ್ಚರ್ ಆಗಿದೆ ಕಾರಣನೂ ಗೊತ್ತಾಗ್ತದೆ. ಸೊ ಅದು ಟೋಟಲಿ ಡೆಡ್ ಬಾಡಿ ಐಡೆಂಟಿಫೈ ಆಗೋದು ಬಹಳ ಇಂಪಾರ್ಟೆಂಟ್. ಐಡೆಂಟಿಫೈ ಆದ್ಮೇಲೆ ತನಿಖೆ ಬಹಳ ಸರಳವಾಗಿ ನಡೀತದೆ. ನಾವು 15-20 ವರ್ಷದಿಂದ DNA ಇರಲಿಲ್ಲ. ಅವಾಗ ನಾವು ಎಲ್ಲ ಕಲ್ ಸಿಕ್ಕರೆ ಅದನ್ನ ಸೂಪರ್ ಇಂಪೋಸಿಷನ್ ಮಾಡ್ತಿದ್ದೇವೆ. ಅದಕ್ಕೆ ಇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪೌಡರ್ ಹಾಕಿ ಒಂದು ಫಿಗರ್ ಮಾಡಿ, ಒಂದು ಮುಖ ಅದಕ್ಕೆ ಹೋಲುವಂತ ಮುಖ ಮಾಡಿ ಅದನ್ನ ಫೋಟೋ ತೆಗೆದು ಪ್ರಕಟಣೆ ಕೊಡಿಸ್ತಿದ್ವಿ, ಪೇಪರಲ್ಲಿ ಕೊಡ್ತಿದ್ವಿ, ಟಿವಿಯಲ್ಲಿ ಕೊಡ್ತಿದ್ವಿ. ಈ ಚಿತ್ರಕ್ಕೆ ಸಂಬಂಧಪಟ್ಟಂತ ಯಾರಾದ್ರೂ ಸಂಬಂಧಿಕರಿದ್ರೆ ಬಂದು ಅದ್ರ ಬಗ್ಗೆ ಏನಾದ್ರೂ ಸಂಶಯಯುಕ್ತ ಕೊಲೆ ಆಗಲಿ, ದುರ್ಮರಣ ಆಗಲಿ ಏನಾದ್ರೂ ಆಗಿದ್ರೆ ನೀವು ಬಂದು ಕಂಪ್ಲೇಂಟ್ ಕೊಡಬಹುದು ಅಂತ ನಾವು ಪ್ರಕಟಣೆ ಕೊಡ್ತಿದ್ವಿ. ಆ ಪ್ರಕಾರ ಜನ ಬಂದು ಗುರುತಿಸಿ ಪ್ರಕಟಣೆ ನೋಡಿಕೊಂಡು ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡೋರು. ಈ ಪ್ರೊಸೆಸ್ ಈಗ ಮಾಡಬಹುದು, ಯಾಕಂದ್ರೆ ಡೆಡ್ ಬಾಡಿ ಐಡೆಂಟಿಫೈ ಆಗೋದು ಬಹಳ ಇಂಪಾರ್ಟೆಂಟ್. ಅದು ಐಡೆಂಟಿಫೈ ಆಗಲಿಲ್ಲ ಅಂದ್ರೆ ತನಿಖೆ ಬಹಳ ಕಷ್ಟ ಆಗ್ತದೆ. ಈಗ ಅವನಿಗೆ ಎಲ್ಲ ತೋರಿಸಿದಂತ ಒಂದು ಇಡೀ ದಿವಸ ಒಂದು ಡೆಡ್ ಬಾಡಿ ಮಾಡಬಹುದು ಅಥವಾ ಎರಡು ಮಾಡಬಹುದು. ಹಾಗೆ 13-14 ಮಾಡ್ಲಿಕ್ಕೆ ಒಂದು ವಾರ ಟೈಮ್ ತಗೋಬಹುದು ಅಥವಾ ಹೆಚ್ಚಿಗೆ ತಗೋಬಹುದು. ಅದು ಏನು ಐಡೆಂಟಿಫೈ ಮಾಡ್ತಾನೆ. 13 14 ಹೆಣಗಳು ಸಿಗ್ಬೇಕಂತ ಏನಿಲ್ಲ, ನಿಮಗೊಂದು 4-5 ಸಿಕ್ಕರೆ ಸಾಕು. ಒಂದೇ ಕೊಲೆ ಮಾಡಿದ್ರು ಅಷ್ಟೇ ಶಿಕ್ಷೆ, 100 ಕೊಲೆ ಮಾಡಿದ್ರು ಅಷ್ಟೇ ಶಿಕ್ಷೆ. ಸೊ ಅದನ್ನ 4-5 ಸಿಕ್ಕರೆ ಅದ್ರ ಐಡೆಂಟಿಫೈ ಆದ್ರೆ ನಮಗೆ ತನಿಖೆ ಬಹಳ ಸರಳ ಆಗ್ತದೆ. ಅವನು ಈಗಾಗಲೇ 164 ಮಾಡಿಸಿದ್ದಾರೆ, 183 ಮಾಡಿಸಿದ್ದಾರೆ ಅನಾಮಿಕಂದು. ಅದ್ರ ಜೊತೆಗೆ ಅದು ಅವ್ನು ಡೆಡ್ ಬಾಡಿ ತಂದು ಯಾರು ಕೊಟ್ರು, ಅವ್ನು ಹೇಳಿದಾನೆ ನಾನು ಹೋಗಿರುವಾಗ ಅದು ಬಾಡಿ ನೋಡಿದೆ, ಅಲ್ಲಿ ಅತ್ಯಾಚಾರ ಆಗಿದ್ದು ಕಂಡು ಬಂತು, ಕೊಲೆ ಆಗಿದ್ದು ಕಂಡು ಬಂತು, ಅಥವಾ ಇನ್ನೇನೋ ಅನಾಹುತ ಆಗಿದ್ದು ಕಂಡು ಬಂತು ಅಂತ ಹೇಳೋದೆಲ್ಲ ನೋಡಿರ್ತಾನೆ. ಅವನೇನೋ ಬಾಡಿ ಮೇಲೆ ಏನು ಇಂಜುರಿ ಗಿಂಜುರಿ, ಅತ್ಯಾಚಾರ ಹೆಂಗಂತಾನೆ, ಅದೇನು ಸಿಂಪ್ಟಮ್ಸ್ ಬಾಡಿ ಮೇಲೆ ಇದ್ದುವ ಹೇಗೂ, ಅದನ್ನೆಲ್ಲ ಡಿಟೇಲ್ ಸ್ಟೇಟ್ಮೆಂಟ್ ತಗೋತೇವೆ. ತಗೊಂಡು ಅದನ್ನ ತಂದು ಕೊಟ್ಟವ್ರು ಯಾರು, ಅದು link one by chain by chain link ಹಿಡ್ಕೊಂಡು ಆರೋಪಿಗಳನ್ನ ದಸ್ತಗಿರಿ ಮಾಡುವಂತ ಕೆಲಸ ಮಾಡ್ತಾರೆ SIT ಅವರು. ಇದೆಲ್ಲ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಕಸ್ಮಾತ್ ಏನಾದರೂ ಅವನು ಸುಳ್ಳು ಅದು ಹೇಳ್ತಾ ಇದ್ರೆ ಅವನು ಲಾಸ್ಟಿಗೆ polygraph test, narcoanalytics test, brain mapping ಇವೆಲ್ಲ ಮಾಡ್ತಾರೆ. ಅವನು ಏನಾದರೂ ಮತ್ತೆ ಬೇರೆಯವರು ಯಾರಾದರೂ ಆರೋಪಿಗಳು ಅವ್ರು ಇವರು ಹೋಲಿಕೆ ಇದ್ದು ಅಂದ್ರೆ 27 ಎವಿಡೆನ್ಸ್ ಆಕ್ಟ್ ಪ್ರಕಾರ ಅವ್ರು ಸ್ಟೇಟ್ಮೆಂಟ್ ತಗೋತಾರೆ. ಅವ್ರದ್ದು 164 ಮಾಡಿಸುವಂತ ಅವಶ್ಯಕತೆ ಕಂಡು ಬಂದ್ರೆ ಅವ್ರಿಗೆ ಮಾಡಿಸ್ತಾರೆ. ಸೊ ಎಲ್ಲ ರೀತಿಯಿಂದ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತಾರೆ. ಹಿಂದೆ ಅನೇಕ ಕೇಸುಗಳು ನಾಪತ್ತೆ ಆಗಿದ್ದಾವೆ, ದಾಖಲಾಗಿಲ್ಲ, ಪೊಲೀಸರೇನೆ ರಿಜಿಸ್ಟರ್ ಮಾಡಿಲ್ಲ ಅಂತ ಅನೇಕ ಆರೋಪಗಳಿವೆ ಪೊಲೀಸರ ಮೇಲೆ ಹಿಂದೆ. ಅದ್ರ ಬಗ್ಗೆ CBI ಕೋರ್ಟನ್ನು ಬಹಳ ಜಜ್ಮೆಂಟ್ ನಲ್ಲಿ, ಸೌಜನ್ಯ ಕೇಸಿನಲ್ಲಿ ಬಹಳ ತೀಕ್ಷ್ಣವಾಗಿ ಜಜ್ಮೆಂಟ್ ಅನ್ನು ಬರೆದಿದ್ದಾರೆ. ಈ ಎಲ್ಲ ಪೊಲೀಸರು ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ಅದನ್ನು ತನಿಖೆ ಒಳಪಡಿಸಿಬಿಟ್ಟು ಇವರು ಸಾಕ್ಷ್ಯಾಧಾರಗಳನ್ನು ಸಹ ನಾಶ ಮಾಡಿದ್ದಾರೆ. ಅನಾಮಿಕ ವ್ಯಕ್ತಿಯನ್ನ, ಮುಕ್ತ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದಾರೆ. 6 ವರ್ಷ ಅವನು ಜೈಲಿನಲ್ಲಿದ್ದಾನೆ. ಅವನಿಗೆ ನಾನು ಆ ಜೈಲಿನಲ್ಲೇ ಕೊಳ್ತಿದ್ದಾನೆ, ಅವನಿಗೆ ನಾನು ಗೌರವಯುತವಾಗಿ ನಾನು ಅವನಿಗೆ ಬಿಡುಗಡೆ ಮಾಡ್ತೇನೆ ಅಂತ ಒಂದು ಜಜ್ಮೆಂಟ್ ಕೊಟ್ಟಿದ್ದಾನೆ. ನಾವು ನಮ್ಮ ಸರ್ವಿಸ್ನಲ್ಲಿ ಈ ತರ ಜಜ್ಮೆಂಟ್ ಎಲ್ಲಿ ನೋಡಿಲ್ಲ. ಒಬ್ಬ ಆರೋಪಿಯನ್ನ ಗೌರವಯುತವಾಗಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳುವಂತ ಸ್ಟೇಟ್ಮೆಂಟು ಅದು ಬಹಳ ಪರಿಣಾಮ ಬೀರ್ತದೆ. ಮಾನಸಿಕವಾಗಿ ಎಷ್ಟೊಂದು ಇದಾಗಿರ್ಬೇಕು ಅವರಿಗೆ. ಹೀಗೆ ಅನೇಕ ದೃಷ್ಟಿಯಿಂದ ನ್ಯೂನತೆಗಳಾಗಿದ್ದಾವೆ ಹಿಂದೆ. ಈಗ ಒಳ್ಳೆ ಆಫೀಸರ್ಗಳಿದ್ದಾರೆ ನಮ್ಮಲ್ಲಿ ಎಲ್ಲರೂ. ನಾವು ಪೊಲೀಸರೆಲ್ಲ ಸ್ಕಾಟ್ಲೆಂಡ್ ಯಾರ್ಡ್ಲಿಂದ ಬಂದಿಲ್ಲ, ಎಲ್ಲ ಲೋಕಲ್ದವರೇ, ಇಲ್ಲಿಯವರೇ ಬಂದಿರ್ತೇವೆ. ನಮ್ಮ ಸಮಾಜದಲ್ಲಿ ಹೆಂಗೆ ಒಳ್ಳೆ ಹುಳ ಕೆಟ್ಟ ಹುಳ ಒಂದೆರಡು ಇರ್ತವೆ, ಹಾಗೆ ನಮ್ಮಲ್ಲಿ ಸೇರ್ಕೊಂಡಿರ್ತವೆ. ಏನೋ ಅಂತ ಒಂದೆರಡು ಆಗೋದು ಆಗಿರ್ಬೋದು. ಬಟ್ ಅದ್ರ ಅರ್ಥ ಎಲ್ಲ ಪೊಲೀಸರು ಇನ್ಎಫೆಕ್ಟಿವ್ ಇದ್ದಾರೆ ಅಥವಾ ಮುಚ್ಚಾಕ್ತಾರೆ ಅಂತ, ಸರಿಯಾದ ತನಿಖೆ ಮಾಡೋದಿಲ್ಲ, ಎಲ್ಲ ಬರ್ಕ್ ಮಾಡ್ತಾರೆ, ಅದು ಇದು ಅಂತ ಎಲ್ಲ ನಾನು ತಪ್ಪಾಗ್ತದೆ. ನಮ್ಮಲ್ಲಿ ಸಾಕಷ್ಟು ಒಳ್ಳೆ ಅಧಿಕಾರಿಗಳಿದ್ದಾರೆ, ಈಗ ಒಳ್ಳೆ ಟೀಮ್ ಮಾಡಿದ್ದಾರೆ, ಅವರು ಸರಿಯಾದಂತ ತನಿಖೆ ಮಾಡ್ತಾರೆ. ಅಲ್ಲಿ ಏನು ಸತ್ತಿದ್ದಾವೆ, ಸತ್ತೋದಂತ ಅನೇಕ ಶವಗಳು, ಮಕ್ಕಳು, ಹೆಣ್ಮಕ್ಳು, ಅವ್ರಿಗೆಲ್ಲ ಒಂದು ನ್ಯಾಯ ಸಿಗಬೇಕು. ಅದು ಪವಿತ್ರವಾದ ಸ್ಥಳ, ಪವಿತ್ರತೆಗೂ ಏನು ಧಕ್ಕೆ ತರಲಾರ್ದಾಗೆ ಅವ್ರಿಗೆ ನ್ಯಾಯ ಕೊಡಿಸುವಂತ ಇದರಲ್ಲಿ ಭಗವಂತ ಏನು ಮಂಜುನಾಥ್ ಇದ್ದಾನೆ, ನಾವು ಭಗವಂತನ ಭಕ್ತರೇ, ಮಂಜುನಾಥನ ಭಕ್ತರೇ ನಾವು.
ಸರ್, ಇನ್ನೊಂದೇನು ಗೊತ್ತಾ ಸರ್?
Dharmasthala ಒಂದ್ ನಿಮಿಷ ಕೇಳ್ರಿ, ನಾವು ಮಾತಾಡಕ್ಕೆ ಅವಕಾಶ ಕೊಡಿ. ನಾವು ಭಕ್ತರೆ, ನಾವೆಲ್ಲ ಒಳ್ಳೆ ಉದ್ದೇಶದಿಂದ ನ್ಯಾಯಯುತವಾಗಿ ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಮಾಡಿ ಅಲ್ಲೇನು ಅನ್ಯಾಯ ಆಗಿದೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಅವು ಆತ್ಮ ಅಲ್ಲೇ ಅಲ್ಲೇ ಅದು ಗಿರ್ಕಿ ಹೊಡಿತಿರ್ತದೆ ಧರ್ಮಸ್ಥಳದಲ್ಲಿ, ಅವಕ್ಕೆ ಮೋಕ್ಷ ಸಿಗ್ಬೇಕು. ಆಗುವಂತ ಕೆಲಸ SIT ಅವ್ರು ಮಾಡ್ತಾರೆ. ಅವರು ಟ್ರಾನ್ಸ್ಪರೆಂಟ್ ಆಗಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ ನ್ಯಾಯವನ್ನ ಕೊಡಿಸ್ತಾರಂತ ನಮ್ಮ ವಿಚಾರ. ಕೇಳಿ.
ಸರ್, ಈಗ ಏನಂತಂದ್ರೆ ಅಲ್ಲಿ ಉತ್ಖನನ ಮಾಡಬೇಕು ಅಂದ್ರೆ ಯಾರೆಲ್ಲ ಹಾಜರಿರ್ಬೇಕು ಮತ್ತೆ ಆ ಪ್ರೋಸೆಸ್ ಅಲ್ಲಿ ಯಾವೆಲ್ಲ
ಹೇಳಿದ್ನಲ್ಲ ಆಗಲೇ, ಅಲ್ಲಿ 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 ಯಾವ ಪೋಷಕ ಗೀಷಕರು ಕರ್ಕೊಂಡು ಹೋಗೋದಿಲ್ಲ. ಅಲ್ಲಿ ಇರುವಂತ ಇಬ್ಬರು ಪಂಚರು, SDM taluka magistrate ಅಥವಾ ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ AC ಅವರು, ಇಬ್ಬರು ಪಂಚರು, FSL gang, ಆಮೇಲೆ ಡಾಕ್ಟರ್ ಟೀಮು, ಅದರಲ್ಲಿ ಮಹಿಳಾ ಡಾಕ್ಟರ್ ಇರ್ತಾರೆ, ಆಮೇಲೆ ವಿಡಿಯೋಗ್ರಾಫರು, ಇಷ್ಟೆಲ್ಲ ಕರ್ಕೊಂಡು ಹೋಗಿ SDM ಪಂಚನಾಮ ಮಾಡ್ತಾರೆ. ಅಲ್ಲಿ ಅವನು ಮುಂದಾಗಿ ಅವನು ತೋರಿಸ್ಬೇಕು ಜಾಗ ಎಲ್ಲಿ ಹೋಗ್ತಿದ್ದೀರ ಅಂತ. ಅದನ್ನ ಡಿಗ್ ಮಾಡಿ ಎಲ್ಲ ತೆಗೆದು ನಾ ಹೇಳಿದ ಹಾಗೆ ಎಲ್ಲ ಜಪ್ತ್ ಮಾಡಿ ಅದು ಸಂಬಂಧಪಟ್ಟಂತ ಏನಾದರೂ ವಸ್ತುಗಳು ಸಿಕ್ಕರೆ ಅವು ಐಡೆಂಟಿಫೈ, ಅವಕ್ಕೂ ಜಪ್ತ್ ಮಾಡ್ತಾರೆ. ಆ ಸಂಬಂಧಿಕರಿಗೆಲ್ಲ ಕರೆಸಿ ಇದ್ರ ಈ ವಸ್ತುಗಳು ಐಡೆಂಟಿಫೈ ಮಾಡಿದ್ರೆ ಅವ್ರು ನಮ್ಮದೇ ಹುಡುಗಿ ಅಂತ ಗುರ್ತು ಹಿಡಿತಾರೆ. ಆ ನಂತರ ಅದು ಐಡೆಂಟಿಫೈ ಆದ್ರೆ ತನಿಖೆ ಮಾಡ್ಲಿಕ್ಕೆ ನಮಗೆ ಬಹಳ ಅನುಕೂಲ, ಬಹಳ ಈಸಿ ಆಗಿಬಿಡ್ತದೆ.
ಸರ್, ಈ ಉತ್ಖನನ ಮಾಡಬೇಕು ಅಂತಂದ್ರೆ ಕೋರ್ಟಿಂದ ಏನು ವಿಶೇಷವಾಗಿ ಅನುಮತಿ ಏನು ಬೇಕಾಗಲ್ಲ? ಪೊಲೀಸರು ತನಿಖೆ ಭಾಗ
ಏನು ಅವಶ್ಯಕತೆ ಇಲ್ಲ. ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಮಾಡ್ತಾನೆ, ಅವನು ಮ್ಯಾಜಿಸ್ಟ್ರೇಟನೇ. ಸಬ್ ಡಿವಿಷನ್ ಮ್ಯಾಜಿಸ್ಟ್ರೇಟ್ ಅಂದ್ರೆ AC.
AC.
ಹಾ, AC ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ, AC ಅವರು ಎಕ್ಸಾಮ್ ಮಾಡ್ತಾರೆ ಬಂದು, ಅವರೇ ಪಂಚನಾಮ ಮಾಡ್ತಾರೆ.
ಸರ್, ಈಗ 13 ಜಾಗನ ನಿನ್ನೆ ಐಡೆಂಟಿಫೈ ಮಾಡಿದ್ದಾರೆ. ಇವತ್ತು ಇನ್ನೊಂದಷ್ಟು ಜಾಗಗಳು ಐಡೆಂಟಿಫೈ ಆಗೋ ಸಾಧ್ಯತೆ ಇದೆ. ಒಟ್ಟು ಎಷ್ಟು ದಿನ ಆಗ್ಬೋದು ಸರ್ ಈ ಪ್ರೋಸೆಸ್, ಈ ಒಂದು ಉತ್ಖನನ?
ಅದು ನೋಡ್ರಿ, ತನಿಖೆಗೆ ಇಷ್ಟೇ ದಿವಸ ಅಂತೇನಿಲ್ಲ. ತನಿಖೆ ಮಾಡ್ಲಿಕ್ಕೆ ಟೈಮ್ ತಗೋತದೆ. ಅದು ಇದೆಲ್ಲ ಹಳೆ ಕೇಸ್ ಆಗಿರೋದ್ರಿಂದ ಟೈಮ್ ತಗೋತದೆ. ಈಗ ನೋಡಿ, 20 ದಿವಸ ಡಿಲೇ ಆಯ್ತು, FIR ಮಾಡಿ ಏನೂ ಮಾಡಿಲ್ಲ ಅಂತಂತಾರೆ. 20 ವರ್ಷನೇ ಆಗಿದೆ, ಏನು 20 ದಿವಸ ಡಿಲೇ ಆದ್ರೆ ಏನಾಗೋದಿಲ್ಲ. ಅಲ್ಲಿ ಏನಾದರೂ ಅವಶೇಷಗಳನ್ನ ಲಾಸ್ ಮಾಡಿದ್ರೆ, ಅಲ್ಲಿ ಹಾನಿ ಮಾಡಿದ್ರೆ ಅಲ್ಲಿ ಏನಾದರೂ ಹಟ್ಟಿದಂತ ಕುರುಹುಗಳು ಸಿಗ್ತವೆ. ಈಗ ನಿನ್ನೆ ರಾತ್ರಿನೂ ಐಡೆಂಟಿಫೈ ಮಾಡಿ ಎಲ್ಲ ಅಲ್ಲಿ ಪೊಲೀಸ್ ಬಂದೋಬಸ್ತ್ ಹಾಕಿದ್ದಾರೆ. ಏನು ಅದು ಭಯ ಪಡುವಂತ ಇದು ಅಂತದ್ದು ಏನು ಅವಶ್ಯಕತೆ ಇಲ್ಲ. ಎಲ್ಲ ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ, ತಾಂತ್ರಿಕವಾಗಿ ಎಲ್ಲ ಬಳಸ್ಕೊಂಡಾಗ ತನಿಖೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾರೆ. ಅದಕ್ಕೆ ಜನರ ಸಹಕಾರನೂ ಬೇಕು. ಜನರ ಸಾವಿರಾರು ಜನ ಸೇರಿರ್ತಾರೆ ಅಲ್ಲೆಲ್ಲ. ಡಿಗ್ ಮಾಡುವಾಗ, ಡೆಡ್ ಬಾಡಿ ಎಕ್ಸಾಮ್ ಮಾಡುವಾಗ ಒಂದಿಬ್ರು ಬಂದು ಸಹಿ ಮಾಡ್ರಪ್ಪ ಅಂದ್ರೆ ಪಂಚನಾಮಕ್ಕೆ ಯಾರು ಸಹಿ ಮಾಡೋದಿಲ್ಲ. ಇಂಥ ಸಹಕಾರ ನಮ್ಮಲ್ಲಿದೆ. ಪಾಪ ಅವರು ಹೆದರ್ತಾರೆ, ಏನು ಮನೆ ಕೂತಿಂದ ಇದ್ಯಾವ ಕೆಲಸ ಮಾಡೋದಪ್ಪ, ನಾವೆಲ್ಲ ಕೋರ್ಟ್ ಹೋಗ್ಬೇಕು, ಕೋರ್ಟ್ನಲ್ಲಿ ಜಡ್ಜ್ ಇರೋದಿಲ್ಲ, ಒಮ್ಮೆ ವಕೀಲ ರಜಾ ತಗೋತಾನೆ, ಹೀಗೆ 20 ಸಲ ಅಡ್ಜರ್ನ್ ಮಾಡ್ತಾರೆ, ಮನೆ ಕೂತಿಂದ ಅಲ್ಲಿ ಹೋಗಿ ನಾವು ಕುಂತ್ ಕೋರ್ಟ್ ಕಾಯ್ಬೇಕು, ಸಾಕ್ಷಿ. ಅದಕ್ಕೆ ಅದರಲ್ಲಿ ಬಲಾಢ್ಯರ ಆರೋಪಿಗಳು ಇದ್ರೆ ಅಂದ್ರೆ ಅವರೆಲ್ಲ ಹೆದರಿಸ್ತಾರೆ, ಬೆದರಿಸ್ತಾರೆ. ಅವೆಲ್ಲ ಬಹಳಷ್ಟು ಕಷ್ಟ ಇದಾವೆ ಸಾರ್ವಜನಿಕರಿಗೂ, ಅಷ್ಟು ಸರಳ ಇಲ್ಲ. ಅದಕ್ಕೆ ನಾವೇ ಮಾಡ್ತೀವಿ, ಯಾರು ಒಲ್ಲೆ ಅಂದ ಕೂಡಲೇ ಸ್ಟಾಕ್ ವಿಟ್ನೆಸ್ಗಳನ್ನು ತಗೋತೇವೆ, ಅವ್ರಿಗೆ ಪಂಚನಾಮಕ್ಕೆ ಸಹಿ ಮಾಡಿಸುತ್ತೇವೆ. ಆ ಜಡ್ಜ್ಗಳು ಅವ್ರ ಮುಖ ನೋಡಿ, ಏನಪ್ಪಾ ಎಲ್ಲ ಕೇಸ್ನ ನೀನೇ ಬರ್ತಿಯಲ್ಲೋ ಪಂಚನಾಮ, ನೀವು ಬೇರೆ ಯಾರು ಸಿಗಲಿಲ್ಲ ಪೊಲೀಸರಿಗೆ ಅಂತ ಕೇಳ್ತಾರೆ. ಅಲ್ಲಿ ನಮ್ಮ ಕಷ್ಟ ನಮಗೆ ಗೊತ್ತು, ಬಾ ಅಂದ್ರೆ ಯಾರು ಸಾವಿರಾರು ಜನ ಕುಡಿದು ಒಂದಿಬ್ರು ಬಂದು ಸಹಿ ಮಾಡೋದಿಲ್ಲ. ಸೊ ಈಗೆಲ್ಲ ಅನಾನುಕೂಲತೆ ಬಹಳಷ್ಟು ಇದಾವೆ. ಆದ್ರೂ ಜನರ ಸಹಕಾರ ಇದ್ರೆ ಕಾನೂನುಬದ್ಧವಾಗಿ ತನಿಖೆ ಮಾಡಿ ನ್ಯಾಯ ಕೊಡಿಸಬಹುದು.
ಸರ್, ಈ ಪ್ರಕರಣದಲ್ಲಿ ಸಾಮಾನ್ಯವಾಗಿ ಒಂದಷ್ಟು ಆರೋಪಗಳು ಕೇಳಿಬರೋದೇನಂತಂದ್ರೆ ಅಪ್ರಾಪ್ತ ಬಾಲಕಿಯರು ಇರ್ತಾ ಇದ್ರು ಅಂತಂತೇಳಿ. ಒಂದು ವೇಳೆ ಯಾವುದಾದ್ರೂ ಅಪ್ರಾಪ್ತ ಬಾಲಕಿಗೆ ಸಂಬಂಧಿಸಿದಂಥ ಸ್ಕೆಲಿಟನ್ ಸಿಕ್ತು ಅಂತಂದ್ರೆ ಈ ಪ್ರಕರಣದಲ್ಲಿ ಪೋಕ್ಸೋ ಕೇಸನ್ನ ಇನ್ವೋಕ್ ಮಾಡ್ಬೋದಾ? ಪೋಕ್ಸೋ ಆಕ್ಟ್ ಅನ್ನ ಇನ್ವೋಕ್ ಮಾಡೋ ಸಾಧ್ಯತೆ ಇರುತ್ತಾ?
ಇದು ಈಗ 10, 20 ವರ್ಷ ಆಗೋದ್ರಿಂದ ಅದು ರೇಪ್ ಆಗೈತಿ, ಸ್ಟ್ರಾಂಗ್ಯುಲೇಷನ್ ಆಗೈತಿ ಅನ್ನೋದು ಗೊತ್ತು ಕಂಡು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಇಂಪಾಸಿಬಲ್. ಬಹಳ ಕಷ್ಟಪಡ್ಬೇಕಾಗ್ತದೆ. ಯಾಕಂದ್ರೆ ಕೆಲವೊಂದು ಹೊಟ್ಟೆಯಲ್ಲಿ ದೇಹದಲ್ಲಿರುವಂತಹ ಅವಶೇಷಗಳು ಮಣ್ಣಿನಲ್ಲಿ ಹೊಕ್ಕಿರ್ತವೆ ಮುಚ್ಚುವಾಗ. ಆ ಮಣ್ಣನ್ನು ಸದಾ ಹೊಟ್ಟೆ ಮೇಲೆ ಬಿದ್ದಂತ ಮಣ್ಣು, ಎಲ್ಲ ಎಲ್ಲಿ ಇಂಪಾರ್ಟೆಂಟ್ ಪ್ಲೇಸ್ನಲ್ಲಿ ಬಿದ್ದಂತ ಮಣ್ಣುಗಳನ್ನ ಅದನ್ನ FSL seize ಮಾಡಿ ಅದರಲ್ಲಿ ಏನಾದ್ರು ಕಂಟೆಂಟ್ ಸಿಗ್ತಾವ ಅಂತ ಅದು ಚೆಕ್ ಮಾಡ್ತಾರೆ. ಎಲ್ಲ ರೀತಿಯಿಂದ ತನಿಖೆ ಮಾಡ್ತಾರೆ. But it is very difficult to identify whether it is being raped or ಇದು ಅಂತ ಹೇಳೋದು, ಕೊಲೆ, ಸ್ಟ್ರಾಂಗ್ಯುಲೇಷನ್ ಮಾಡಿ ಕೊಲೆ ಮಾಡಿದಾರೆ ಅಂತ ಕಷ್ಟ ಆಗ್ತದೆ. ಬೋನ್ಗೇನ್ ಫ್ರಾಕ್ಚರ್ ಆದ್ರೆ ಈಸಿ ಐಡೆಂಟಿಫೈ ಆಗ್ತದೆ.
Okay sir, thank you sir ಮಾತಾಡಿದ್ದಕ್ಕೆ.
Thank you, thank you.